ತಮಿಳಿನ ಪ್ರಸಿದ್ಧ ನಟರಲ್ಲಿ ಒಬ್ಬರಾಗಿರುವ ತಳಪತಿ ವಿಜಯ್ರವರು ನಟಿಸಿರುವ ಚಲನಚಿತ್ರಗಳನ್ನು ತಿಳಿತಾ ಹೋಗೋಣ. ಅವರ ಮೊದಲನೇ ಚಲನಚಿತ್ರ ವೆಟ್ರಿ. ಇದು 1984ರಲ್ಲಿ ತೆರೆ ಕಂಡಿದ್ದು, ವಿಜಯ್ರವರು ಚೈಲ್ಡ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದರು. ಅವರ ಎರಡನೇ ಚಲನಚಿತ್ರ ಕುಡುಂಬಂ. ಇದು 1984ರಲ್ಲಿ ತೆರೆ ಕಂಡಿದ್ದು, ಚೈಲ್ಡ್ ಆರ್ಟಿಸ್ಟ್ ಆಗಿ ವಿಜಯ್ರವರು ಗುರುತಿಸಿಕೊಂಡಿದ್ದರು. ಅವರ ಮೂರನೇ ಚಲನಚಿತ್ರ ನಾನ್ ಸಿಗಪ್ಪು ಮನಿದನ್. ಇದು 1985ರಲ್ಲಿ ತೆರೆ ಕಂಡಿದ್ದು, ಚೈಲ್ಡ್ ಆರ್ಟಿಸ್ಟ್ ಆಗಿ ವಿಜಯರವರು ಕಾಣಿಸಿಕೊಂಡಿದ್ದರು. ಅವರ ನಾಲ್ಕನೇ ಚಲನಚಿತ್ರ ವಸಂತ ರಾಗಂ. ಇದು 1986ರಲ್ಲಿ ತೆರೆ ಕಂಡಿದ್ದು, ಚೈಲ್ಡ್ ಆರ್ಟಿಸ್ಟ್ ಆಗಿ ವಿಜಯರವರು ಗುರುತಿಸಿಕೊಂಡಿದ್ದರು. ಅವರ ಐದನೇ ಚಲನಚಿತ್ರ ಸಟ್ಟಂ ಒರು ವಿಳೆಯಾಟ್ಟು. ಇದು 1987ರಲ್ಲಿ ತೆರೆಕಂಡಿದ್ದು, ಚೈಲ್ಡ್ ಆರ್ಟಿಸ್ಟ್ ಆಗಿದ್ದರು. ಇದೇ ರೀತಿಯ ಸಿನಿ ಅಪ್ಡೇಟ್ಸ್ಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಅವರ ಆರನೇ ಚಲನಚಿತ್ರ ಇದು ಎಂಗಳ್ ನೀತಿ. ಇದು 1988ರಲ್ಲಿ ತೆರೆ ಕಂಡಿದ್ದು, ಚೈಲ್ಡ್ ಆರ್ಟಿಸ್ಟ್ ಆಗಿದ್ದರು ವಿಜಯರವರು. ಅವರ ಏಳನೇ ಚಲನಚಿತ್ರ ನಾಳೆಯ ತೀರ್ಪು. ಇದು 1992ರಲ್ಲಿ ತೆರೆ ಕಂಡಿದ್ದು, ಆ್ಯಾವ್ರೇಜ್ ಆಗಿದೆ. ಅವರ ಎಂಟನೇ ಚಲನಚಿತ್ರ ಸೆಂದೂರ ಪಾಂಡಿ. ಇದು 1993ರಲ್ಲಿ ತೆರೆ ಕಂಡಿದ್ದು, ಆ್ಯಾವ್ರೇಜ್ ಆಗಿದೆ. ಅವರ ಒಂಬತ್ತನೇ ಚಲನಚಿತ್ರ ರಸಿಗನ್. ಇದು 1994ರಲ್ಲಿ ತೆರೆ ಕಂಡಿದ್ದು, ಹಿಟ್ ಆಗಿದೆ. ಅವರ 10ನೇ ಚಲನಚಿತ್ರ ದೇವ. ಇದು 1994ರಲ್ಲಿ ತೆರೆ ಕಂಡಿದ್ದು, ಹಿಟ್ ಆಗಿದೆ. ಅವರ 11ನೇ ಚಲನಚಿತ್ರ ರಾಜಾವಿನ್ ಪಾರ್ವೈಲೆ. ಇದು 1995ರಲ್ಲಿ ತೆರೆ ಕಂಡಿದ್ದು, ಫ್ಲಾಪ್ ಆಗಿದೆ. ಅವರ 12ನೇ ಚಲನಚಿತ್ರ ವಿಷ್ಣು. ಇದು 1995ರಲ್ಲಿ ತೆರೆ ಕಂಡಿದ್ದು, ಹಿಟ್ ಆಗಿದೆ. ಅವರ 13ನೇ ಚಲನಚಿತ್ರ ಚಂದ್ರಲೇಖ. ಇದು 1995ರಲ್ಲಿ ತೆರೆ ಕಂಡಿದ್ದು, ಫ್ಲಾಪ್ ಆಗಿದೆ. ಅವರ 14ನೇ ಚಲನಚಿತ್ರ ಕೊಯಂಬತ್ತೂರ್ ಮಾಪಿಳೈ. ಇದು 1995ರಲ್ಲಿ ತೆರೆ ಕಂಡಿದ್ದು, ಹಿಟ್ ಆಗಿದೆ. ಅವರ 15ನೇ ಚಲನಚಿತ್ರ ಪೂವೆ ಉನಕ್ಕಾಗ. ಇದು 1995ರಲ್ಲಿ ತೆರೆ ಕಂಡಿದ್ದು, ಬ್ಲಾಕ್ ಬಸ್ಟರ್ ಆಗಿದೆ. ಅವರ 16ನೇ ಚಲನಚಿತ್ರ ವಸಂತ ವಾಸಲ್. ಇದು 1996ರಲ್ಲಿ ತೆರೆ ಕಂಡಿದ್ದು, ಫ್ಲಾಪ್ ಆಗಿದೆ. ಅವರ 17ನೇ ಚಲನಚಿತ್ರ ಮಾನ್ ಭೂಮಿಗೂ ಮಾನವನ್. ಇದು 1996ರಲ್ಲಿ ತೆರೆ ಕಂಡಿದ್ದು, ಆ್ಯಾವ್ರೇಜ್ ಆಗಿದೆ. ಅವರ 18ನೇ ಚಲನಚಿತ್ರ ಸೆಲ್ವ. ಇದು 1996ರಲ್ಲಿ ತೆರೆ ಕಂಡಿದ್ದು, ಫ್ಲಾಪ್ ಆಗಿದೆ. ಅವರ 19ನೇ ಚಲನಚಿತ್ರ ಕಾಲಮೆಲ್ಲಂ ಕಾತಿರುಪೇನ್. ಇದು 1996ರಲ್ಲಿ ತೆರೆ ಕಂಡಿದ್ದು, ಆ್ಯಾವ್ರೇಜ್ ಆಗಿದೆ. ಅವರ 20ನೇ ಚಲನಚಿತ್ರ ಲವ್ ಟುಡೇ. ಇದು 1996ರಲ್ಲಿ ತೆರೆ ಕಂಡಿದ್ದು, ಸೂಪರ್ ಹಿಟ್ ಆಗಿದೆ. ಅವರ 21ನೇ ಚಲನಚಿತ್ರ ಒನ್ಸ್ ಮೋರ್. ಇದು 1997ರಲ್ಲಿ ತೆರೆ ಕಂಡಿದ್ದು, ಹಿಟ್ ಆಗಿದೆ. ಅವರ 22ನೇ ಚಲನಚಿತ್ರ ನೇರುಕ್ಕು ನೇರ್. ಇದು 1997ರಲ್ಲಿ ತೆರೆ ಕಂಡಿದ್ದು, ಹಿಟ್ ಆಗಿದೆ.
ಅವರ 23ನೇ ಚಲನಚಿತ್ರ ಕಾದಲುಕ್ಕು ಮರ್ಯಾದೈ, ಇದು 1997ರಲ್ಲಿ ತೆರೆಕಂಡಿದ್ದು ಬ್ಲಾಕ್ ಬಸ್ಟರ್ ಆಗಿದೆ. ಅವರ 24ನೇ ಚಲನಚಿತ್ರ ನಿನೈತೇನ್ ವಂದಾಯ್, ಇದು 1998ರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿದೆ. ಅವರ 25ನೇ ಚಲನಚಿತ್ರ ಪ್ರಿಯಮುಡನ್, ಇದು 1998ರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿದೆ. ಅವರ 26ನೇ ಚಲನಚಿತ್ರ ನಿಲವೇ ವಾ, ಇದು 1998ರಲ್ಲಿ ತೆರೆಕಂಡಿದ್ದು ಆವ್ರೇಜ್ ಆಗಿದೆ. ಅವರ 27ನೇ ಚಲನಚಿತ್ರ ತುಳ್ಳಾದ ಮನಮುಂ ತುಳ್ಳುಂ, ಇದು 1999ರಲ್ಲಿ ತೆರೆಕಂಡಿದ್ದು ಬ್ಲಾಕ್ ಬಸ್ಟರ್ ಆಗಿದೆ. ಅವರ 28ನೇ ಚಲನಚಿತ್ರ ಎಂಡ್ರೆಂಡ್ರುಮ್ ಕಾದಲ್, ಇದು 1999ರಲ್ಲಿ ತೆರೆಕಂಡಿದ್ದು ಫ್ಲಾಪ್ ಆಗಿದೆ. ಅವರ 29ನೇ ಚಲನಚಿತ್ರ ನೆಂಜಿನಿಲೆ, ಇದು 1999ರಲ್ಲಿ ತೆರೆಕಂಡಿದ್ದು ಆವ್ರೇಜ್ ಆಗಿದೆ. ಅವರ 30ನೇ ಚಲನಚಿತ್ರ ಮಿನ್ಸಾರ ಕನ್ನ, ಇದು 1999ರಲ್ಲಿ ತೆರೆಕಂಡಿದ್ದು ಆವ್ರೇಜ್ ಆಗಿದೆ. ಅವರ 31ನೇ ಚಲನಚಿತ್ರ ಕಣ್ಣುಕುಳ್ ನಿಲವು, ಇದು 1999ರಲ್ಲಿ ತೆರೆಕಂಡಿದ್ದು ಆವ್ರೇಜ್ ಆಗಿದೆ. ಅವರ 32ನೇ ಚಲನಚಿತ್ರ ಖುಷಿ, ಇದು 2000ದಲ್ಲಿ ರಿಲೀಸ್ ಆಗಿದ್ದು ಬ್ಲಾಕ್ ಬಸ್ಟರ್ ಆಗಿದೆ. ಅವರ 33ನೇ ಚಲನಚಿತ್ರ ಪ್ರಿಯಮಾನವಳೆ, ಇದು 2000ದಲ್ಲಿ ತೆರೆಕಂಡಿದ್ದು ಬ್ಲಾಕ್ ಬಸ್ಟರ್ ಆಗಿದೆ. ಅವರ 34ನೇ ಚಲನಚಿತ್ರ ಫ್ರೆಂಡ್ಸ್, ಇದು 2000 ಇಸ್ವಿಯಲ್ಲಿ ತೆರೆಕಂಡಿದ್ದು ಬ್ಲಾಕ್ ಬಸ್ಟರ್ ಆಗಿದೆ. ಅವರ 35ನೇ ಚಲನಚಿತ್ರ ಬದ್ರಿ, ಇದು 2001ರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿದೆ. ಅವರ 36ನೇ ಚಲನಚಿತ್ರ ಶಾ ಜಹಾನ್, ಇದು 2001ರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿದೆ. ಅವರ 37ನೇ ಚಲನಚಿತ್ರ ತಮಿಳನ್, ಇದು 2002ರಲ್ಲಿ ರಿಲೀಸ್ ಆಗಿದ್ದು ಆವ್ರೇಜ್ ಆಗಿದೆ. ಅವರ 38ನೇ ಚಲನಚಿತ್ರ ಯೂತ್, ಇದು 2002ರಲ್ಲಿ ರಿಲೀಸ್ ಆಗಿದ್ದು ಆವ್ರೇಜ್ ಆಗಿದೆ. ಅವರ 39ನೇ ಚಲನಚಿತ್ರ ಭಗವತಿ, ಇದು 2002ರಲ್ಲಿ ರಿಲೀಸ್ ಆಗಿದ್ದು ಫ್ಲಾಪ್ ಆಗಿದೆ. ಅವರ 40ನೇ ಚಲನಚಿತ್ರ ವಸೀಗರ, ಇದು 2003ರಲ್ಲಿ ತೆರೆಕಂಡಿದ್ದು ಆವ್ರೇಜ್ ಆಗಿದೆ. ಅವರ 41ನೇ ಚಲನಚಿತ್ರ ಪುದಿಯ ಗೀತೈ, ಇದು 2003ರಲ್ಲಿ ತೆರೆಕಂಡಿದ್ದು ಫ್ಲಾಪ್ ಆಗಿದೆ. ಅವರ 42ನೇ ಚಿತ್ರ ತಿರುಮಲೈ, ಇದು 2003ರಲ್ಲಿ ತೆರೆಕಂಡಿದ್ದು ಬ್ಲಾಕ್ ಬಸ್ಟರ್ ಆಗಿದೆ. ಅವರ 43ನೇ ಚಲನಚಿತ್ರ ಉದಯ, ಇದು 2003ರಲ್ಲಿ ತೆರೆಕಂಡಿದ್ದು ಫ್ಲಾಪ್ ಆಗಿದೆ. ಅವರ 44ನೇ ಚಲನಚಿತ್ರ ಗಿಲ್ಲಿ, ಇದು 2004ರಲ್ಲಿ ತೆರೆಕಂಡಿದ್ದು ಬ್ಲಾಕ್ ಬಸ್ಟರ್ ಆಗಿದೆ. ಅವರ 45ನೇ ಚಲನಚಿತ್ರ ಮಧುರೆ, ಇದು 2004ರಲ್ಲಿ ರಿಲೀಸ್ ಆಗಿದ್ದು ಹಿಟ್ ಆಗಿದೆ.
ಅವರ 46ನೇ ಚಲನಚಿತ್ರ ತಿರುಪಾಚಿ. ಇದು 2005ರಲ್ಲಿ ತೆರೆಕಂಡಿದ್ದು ಬ್ಲಾಕ್ ಬಸ್ಟರ್ ಆಗಿದೆ. ಅವರ 47ನೇ ಚಲನಚಿತ್ರ ಸುಕ್ರನ್. ಇದು 2005ರಲ್ಲಿ ತೆರೆ ಕಂಡಿದ್ದು ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ ವಿಜಯರವರು. ಅವರ 48ನೇ ಚಲನಚಿತ್ರ ಸಚಿನ್. ಇದು 2005ರಲ್ಲಿ ತೆರೆ ಕಂಡಿದ್ದು ಹಿಟ್ ಆಗಿದೆ. ಅವರ 49ನೇ ಚಲನಚಿತ್ರ ಶಿವಕಾಶಿ. ಇದು 2005ರಲ್ಲಿ ರಿಲೀಸ್ ಆಗಿದ್ದು ಸೂಪರ್ ಹಿಟ್ ಆಗಿದೆ. ಅವರ 50ನೇ ಚಲನಚಿತ್ರ ಆತಿ. ಇದು 2006ರಲ್ಲಿ ರಿಲೀಸ್ ಆಗಿದ್ದು ಫ್ಲಾಪ್ ಆಗಿದೆ. ಅವರ 51ನೇ ಚಲನಚಿತ್ರ ಪೋಕಿರಿ. ಇದು 2007ರಲ್ಲಿ ರಿಲೀಸ್ ಆಗಿದ್ದು ಬ್ಲಾಕ್ ಬಸ್ಟರ್ ಆಗಿದೆ. ಅವರ 52ನೇ ಚಲನಚಿತ್ರ ಅಳಗಿಯ ತಮಿಳ್ ಮಗನ್. ಇದು 2007ರಲ್ಲಿ ರಿಲೀಸ್ ಆಗಿದ್ದು ಆವರೇಜ್ ಆಗಿದೆ. ಅವರ 53ನೇ ಚಲನಚಿತ್ರ ಕುರುವಿ. ಇದು 2008ರಲ್ಲಿ ರಿಲೀಸ್ ಆಗಿದ್ದು ಆವರೇಜ್ ಆಗಿದೆ. ಅವರ 54ನೇ ಚಲನಚಿತ್ರ ಪಂದಾಯಂ. ಇದು 2008ರಲ್ಲಿ ರಿಲೀಸ್ ಆಗಿದ್ದು ಗೆಸ್ಟ್ ರೋಲ್ನಲ್ಲಿ ವಿಜಯರವರು ಕಾಣಿಸಿಕೊಂಡಿದ್ದಾರೆ. ಅವರ 55ನೇ ಚಲನಚಿತ್ರ ವಿಲ್ಲು. ಇದು 2009ರಲ್ಲಿ ರಿಲೀಸ್ ಆಗಿದ್ದು ಫ್ಲಾಪ್ ಆಗಿದೆ. ಅವರ 56ನೇ ಚಲನಚಿತ್ರ ವೇಟ್ಟೈಕಾರನ್. ಇದು 2009ರಲ್ಲಿ ರಿಲೀಸ್ ಆಗಿದ್ದು ಹಿಟ್ ಆಗಿದೆ. ಅವರ 57ನೇ ಚಲನಚಿತ್ರ ಸುರ. ಇದು 2010ರಲ್ಲಿ ರಿಲೀಸ್ ಆಗಿದ್ದು ಫ್ಲಾಪ್ ಆಗಿದೆ. ಅವರ 58ನೇ ಚಲನಚಿತ್ರ ಕಾವಲನ್. ಇದು 2011ರಲ್ಲಿ ತೆರೆ ಕಂಡಿದ್ದು ಹಿಟ್ ಆಗಿದೆ. ಅವರ 59ನೇ ಚಲನಚಿತ್ರ ವೇಲಾಯುಧಂ. ಇದು 2011ರಲ್ಲಿ ತೆರೆ ಕಂಡಿದ್ದು ಸೂಪರ್ ಹಿಟ್ ಆಗಿದೆ. ಅವರ 60ನೇ ಚಲನಚಿತ್ರ ನನ್ಬನ್. ಇದು 2012ರಲ್ಲಿ ತೆರೆ ಕಂಡಿದ್ದು ಬ್ಲಾಕ್ ಬಸ್ಟರ್ ಆಗಿದೆ. ಅವರ 61ನೇ ಚಲನಚಿತ್ರ ರೌಡಿ ರಾಥೋರ್. ಇದು 2012ರಲ್ಲಿ ತೆರೆ ಕಂಡಿದ್ದು ಗೆಸ್ಟ್ ರೋಲ್ನಲ್ಲಿ ವಿಜಯರವರು ಕಾಣಿಸಿಕೊಂಡಿದ್ದಾರೆ. ಅವರ 62ನೇ ಚಲನಚಿತ್ರ ತುಪಾಕಿ. ಇದು 2012ರಲ್ಲಿ ತೆರೆ ಕಂಡಿದ್ದು ಬ್ಲಾಕ್ ಬಸ್ಟರ್ ಆಗಿದೆ. ಅವರ 63ನೇ ಚಲನಚಿತ್ರ ತಲೈವ. ಇದು 2013ರಲ್ಲಿ ತೆರೆ ಕಂಡಿದ್ದು ಆವರೇಜ್ ಆಗಿದೆ. ಅವರ 64ನೇ ಚಲನಚಿತ್ರ ಜಿಲ್ಲಾ. ಇದು 2014ರಲ್ಲಿ ತೆರೆ ಕಂಡಿದ್ದು ಸೂಪರ್ ಹಿಟ್ ಆಗಿದೆ. ಅವರ 65ನೇ ಚಲನಚಿತ್ರ ಕತ್ತಿ. ಇದು 2014ರಲ್ಲಿ ತೆರೆ ಕಂಡಿದ್ದು ಬ್ಲಾಕ್ ಬಸ್ಟರ್ ಆಗಿದೆ. ಅವರ 66ನೇ ಚಲನಚಿತ್ರ ಪುಲಿ. ಇದು 2015ರಲ್ಲಿ ತೆರೆ ಕಂಡಿದ್ದು ಫ್ಲಾಪ್ ಆಗಿದೆ. ಅವರ 67ನೇ ಚಲನಚಿತ್ರ ತೇರಿ. ಇದು 2016ರಲ್ಲಿ ತೆರೆ ಕಂಡಿದ್ದು ಬ್ಲಾಕ್ ಬಸ್ಟರ್ ಆಗಿದೆ. ಅವರ 68ನೇ ಚಲನಚಿತ್ರ ಭೈರವ. ಇದು 2017ರಲ್ಲಿ ತೆರೆ ಕಂಡಿದ್ದು ಆವರೇಜ್ ಆಗಿದೆ. ಅವರ 69ನೇ ಚಲನಚಿತ್ರ ಮರ್ಸಲ್. ಇದು 2017ರಲ್ಲಿ ತೆರೆ ಕಂಡಿದ್ದು ಬ್ಲಾಕ್ ಬಸ್ಟರ್ ಆಗಿದೆ.
ಅವರ 70ನೇ ಚಲನಚಿತ್ರ ಸರ್ಕಾರ್. ಇದು 2018ರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿದೆ. ಅವರ 71ನೇ ಚಲನಚಿತ್ರ ಬಿಗಿಲ್. ಇದು 2019ರಲ್ಲಿ ತೆರೆಕಂಡಿದ್ದು ಬ್ಲಾಕ್ ಬಸ್ಟರ್ ಆಗಿದೆ. ಅವರ 72ನೇ ಚಲನಚಿತ್ರ ಮಾಸ್ಟರ್. ಇದು 2021ರಲ್ಲಿ ತೆರೆಕಂಡಿದ್ದು ಬ್ಲಾಕ್ ಬಸ್ಟರ್ ಆಗಿದೆ. ಅವರ 73ನೇ ಚಲನಚಿತ್ರ ಬೀಸ್ಟ್. ಇದು 2022ರಲ್ಲಿ ತೆರೆಕಂಡಿದ್ದು ಆ್ಯಾವ್ರೇಜ್ ಆಗಿದೆ. ಅವರ 74ನೇ ಚಲನಚಿತ್ರ ವಾರಿಸು. ಇದು 2022ರಲ್ಲಿ ತೆರೆಕಂಡಿದ್ದು ಬ್ಲಾಕ್ ಬಸ್ಟರ್ ಆಗಿದೆ. ಅವರ 75ನೇ ಚಲನಚಿತ್ರ ಲಿಯೋ. ಇದು 2023ರಲ್ಲಿ ತೆರೆಕಂಡಿದ್ದು ಬ್ಲಾಕ್ ಬಸ್ಟರ್ ಆಗಿದೆ.